ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮನೋಜ್ ಶೋರೂಮ್ನಲ್ಲಿ ಟೆನ್ಷನ್ನಿಂದ ಕೂತಿದ್ದಾನೆ. ರೋಹಿಣಿ ಫೋನ್ ಮಾಡಿದಾಗ ಪಿಕ್ ಮಾಡೋಕೆ ಹಿಂಜರಿಯುತ್ತಾನೆ. ಅಮ್ಮ ಶಾಂತಿಗೆ ಕೇಳಿದಾಗ ಶಾಂತಿ ಫೋನ್ ಪಿಕ್ ಮಾಡಿ, ನಾನು ಬರೋಕಾಗಲ್ಲ, ತುಂಬಾ ಕೆಲಸ ಇದೆ, ಆರ್ಡರ್ ಬಂದಿದೆ, ಸ್ಟಾಕ್ ಲೋಡ್ ಮಾಡಿಸಬೇಕು ಅಂತ ಹೇಳು ಎಂದು ಸೂಚಿಸುತ್ತಾಳೆ. ಮನೋಜ್ ಅದೆಲ್ಲ ಸ್ಟಾಫ್ ಕೆಲಸ ಅಂದಾಗ ನೀನು ಬರಂಗಿಲ್ಲ, ಅಲ್ಲೇ ಇರು ಅಂತ ಹೇಳಿ ಕಟ್ ಮಾಡ್ತಾಳೆ. ನಂತರ ಮನೋಜ್ ರೋಹಿಣಿಗೆ ಫೋನ್ ಮಾಡಿ, ಕಸ್ಟಮರ್ ಇದ್ದಾರೆ, ಬರಕ್ಕಾಗಲ್ಲ, ಶೋರೂಮ್ನಲ್ಲಿ ಕೆಲಸ ಇದೆ ಅಂತ ಹೇಳಿದಾಗ ರೋಹಿಣಿ ಅದೆಲ್ಲ ಸ್ಟಾಫ್ ಕೆಲಸ, ನೀವ್ಯಾಕೆ ಮಾಡ್ತೀರಾ ಅಂತ ಕೇಳ್ತಾಳೆ. ಮನೋಜ್ ಕೋಪಗೊಂಡು ನಾನು ಕೆಲಸಕ್ಕೆ ಬಾರದವನು ಅಂತ ಅನ್ಕೊಂಡಿದೀಯಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಬೇಜಾರಾಗಿ ರೋಹಿಣಿ ಆಚೆ ಬಂದಾಗ ಶಾಂತಿ ಮೀನಾಳಿಗೆ ಅಡುಗೆ ಬಗ್ಗೆ ಕೇಳಿ ಮನೋಜ್ ಬರಲ್ಲ, ಅವನಿಗೆ ಸೇರಿಸಿ ಮಾಡಬೇಡ ಅಂತ ರೋಹಿಣಿ ಮುಂದೆನೇ ಹೇಳ್ತಾಳೆ. ರೋಹಿಣಿ ಊಟ ಬೇಡ ಅಂದಾಗ ಮೀನಾ ಬೇಜಾರಾಗ್ತಾಳೆ. ರಂಗನಾಥ್ ಬಂದಾಗಲೂ ಮನೋಜ್ ಬಂದಿಲ್ಲ ಅನ್ನೋದು ತಿಳಿಯುತ್ತೆ. ಸೂರ್ಯ ಮನೆಗೆ ಬಂದಾಗ ಮೀನಾ ಅವನಿಗೆ ರೋಹಿಣಿ ಮುಖ ನೋಡಿ ಬೇಜಾರಾಗಿದ್ದನ್ನು, ಶಾಂತಿ ಮನೋಜ್ನನ್ನು ಮನೆಗೆ ಬರಬೇಡ ಅಂತ ಹೇಳಿದ್ದನ್ನು ಹೇಳ್ತಾಳೆ. ಇಬ್ಬರೂ ಗಂಡ ಹೆಂಡತಿಯನ್ನು ದೂರ ಮಾಡುತ್ತಿದ್ದಾರೆ ಎಂದು ಮೀನಾ ದುಃಖಿಸ್ತಾಳೆ. ಸೂರ್ಯ ಮನೋಜ್ರ ಹತ್ರ ಹೋಗ್ತಾನೆ. ಮನೋಜ್ ಶೋರೂಮ್ನಲ್ಲಿ ಕೆಲಸ ಮಾಡುತ್ತಾ ಮನೆಗೆ ಹೋಗಲ್ಲ ಅಂದಾಗ ಸೂರ್ಯ ಊಟ ತೆಗೆದುಕೊಂಡು ಹೋಗಿ ಮನೋಜ್ಗೆ ಬೈದು ಊಟ ಮಾಡಿಸುತ್ತಾನೆ. ರೋಹಿಣಿನೂ ಏನು ತಿಂದಿಲ್ಲ ಅಂದಾಗ ಮನೋಜ್ ಅವಳು ತಿಂತಾಳೆ, ನೀನು ಊಟ ಮಾಡು ಅಂತಾನೆ. ಶೋರೂಮ್ ಅಪ್ಪನ ದುಡ್ಡಿನಲ್ಲಿ ಓಪನ್ ಆಗಿರೋದ್ರಿಂದ ಸೂರ್ಯನಿಗೆ ಭಾಗ ಕೇಳೋಕೆ ಬರಲ್ಲ ಅಂತ ಮನೋಜ್ ಕೋಪ ಮಾಡ್ಕೋತಾನೆ. ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಮೀನಾ ರೋಹಿಣಿಗೆ ಊಟ ಕೊಟ್ಟಾಗ ನಿಮಗೆ ಖುಷಿ ಆಗ್ತಾ ಇದೆ ಅಲ್ವಾ, ನಾವೇನು ತಪ್ಪು ಮಾಡಿಲ್ಲ, ಎಲ್ಲ ಕೋರ್ಟ್ ತರ ಮಾಡಿದ್ರಿ ಅಂತ ರೋಹಿಣಿ ಮೀನಾ ಜೊತೆ ಜಗಳವಾಡುತ್ತಾಳೆ. ಮೀನಾ ಕೋಪಗೊಂಡು ನಾನು ಊಟ ಕೊಟ್ಟಿದ್ದಕ್ಕೆ ನನಗೆ ಬುದ್ಧಿ ಇಲ್ಲ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ಶಾಂತಿ ಮೀನಾ ರೋಹಿಣಿಗೆ ಊಟ ಕೊಟ್ಟಿದ್ದಕ್ಕೆ ಬೈದು ಶ್ರುತಿಗೆ ಈಗ ಇವಳಿಗೂ ಬುಟ್ಟಿಗೆ ಹಾಕಿಕೊಂಡಿದ್ದೀಯಾ, ಮೂರು ಜನ ಸೇರಿ ನನಗೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಜಗಳ ಮಾಡ್ತಾಳೆ. ಸೂರ್ಯ ಮನೆಗೆ ಬಂದು ಮೀನಾಳ ಹತ್ರ ನನ್ನ ತಲೆ ಮೇಲೆ ಚಪ್ಪಲಿಯಿಂದ ಹೊಡಿ ಅಂತ ಹೇಳ್ತಾನೆ. ಊಟ ಕೊಟ್ಟಿದ್ದಕ್ಕೆ ಮನೋಜ್ ಅವನನ್ನು ಶೋರೂಮ್ನಲ್ಲಿ ಭಾಗ ಕೇಳುತ್ತಿದ್ದಾನೆ ಎಂದು ಬೇಸರ ವ್ಯಕ್ತಪಡಿಸುತ್ತಾನೆ. ಇಬ್ಬರೂ ಮನೋಜ್ ರೋಹಿಣಿ ಒಂದೇ ತರ ಫ್ರಾಡ್ಗಳು, ಇನ್ಮೇಲೆ ಇವರಿಗೆಲ್ಲ ಕರುಣೆ ತೋರಿಸಬಾರದು, ನಾವು ನಮ್ಮ ಊಟ ಮಾಡಿಕೊಂಡು ಚೆನ್ನಾಗಿರೋಣ ಅಂತ ಸೂರ್ಯ ಮತ್ತು ಮೀನಾ ನಿರ್ಧರಿಸುತ್ತಾರೆ. ಮೀನಾ ತನ್ನ ತಾಯಿ ಕುಸುಮ ಮತ್ತು ಕನಕ ಹತ್ತಿರ ನಡೆದಿರುವ ವಿಷಯವನ್ನು, ಮಾವನ ದುಡ್ಡನ್ನು ಮನೋಜ್ ಶೋರೂಮ್ ಓಪನ್ ಮಾಡಿದ್ದನ್ನು ರೋಹಿಣಿ ತಂದೆ ಕೊಟ್ಟಿಲ್ಲ ಅನ್ನೋದನ್ನು ಹೇಳ್ತಾಳೆ. ಶಾಂತಿ ರೋಹಿಣಿಗೆ ಹೊಡೆದಿದ್ದನ್ನು ಕೇಳಿ ಕುಸುಮ ದುಃಖಿಸ್ತಾಳೆ. ಕನಕ ವಿಡಿಯೋ ಇದ್ಯಾ ಅಂತ ಕೇಳಿ ಮೀನಾ ಸುಮ್ಮನಿರು ಅಂತ ಹೇಳ್ತಾಳೆ. ಮಂಜ ಬಂದು ರೋಹಿಣಿಕಾಗೆ ಸುಬ್ಬನ ಹತ್ರ ಸಾಲ ಮಾಡಿಕೊಂಡಿದ್ದಾಳೆ ಅಂತ ಹೇಳ್ತಾನೆ. ಅವಳು ಮತ್ತು ಪೂಜಾ ಇಬ್ಬರೇ ಸಾಲ ತೆಗೆದುಕೊಂಡಿದ್ದು, ರೋಹಿಣಿ ಗಂಡ ಬಂದಿಲ್ಲ ಅಂತಾನೆ. ಮೀನಾಗೆ ರೋಹಿಣಿ ಬಗ್ಗೆ ಮತ್ತಷ್ಟು ಸಂಶಯಗಳು ಹೆಚ್ಚಾಗುತ್ತವೆ.
ರಾತ್ರಿ ಮನೋಜ್ ಬಾಗಿಲು ತಟ್ಟಿದಾಗ ರೋಹಿಣಿ ಬಾಗಿಲು ತೆರೆಯುವುದಿಲ್ಲ. ಶಾಂತಿ ಕೋಪಗೊಂಡು ಬಾಗಿಲು ತೆಗೆಯೋಕೆ ಹೇಳ್ತಾಳೆ. ಮನೋಜ್ ಅವಳು ಒಬ್ಬಳೇ ತಪ್ಪು ಮಾಡಿಲ್ಲ, ನಾನು ಸೇರಿ ತಪ್ಪು ಮಾಡಿದ್ದೀನಲ್ಲ ಅಂದಾಗ ಶಾಂತಿ ಎಲ್ಲಾ ತಪ್ಪು ಮಾಡಿಸಿದ್ದ ಅವಳೇ ಅಂತ ಬೈತಾಳೆ. ಮೀನಾ ಮತ್ತು ಸೂರ್ಯ ಬಂದು ಬಾಗಿಲು ತಟ್ಟಿದಾಗ ರೋಹಿಣಿ ಬಾಗಿಲು ತೆರೆಯುತ್ತಾಳೆ. ನಿದ್ದೆ ಬಂತು, ರಾತ್ರಿ ಲೇಟ್ ಆಯ್ತು ಅಂದಾಗ ಶಾಂತಿ ಎಲ್ಲರೂ ನಿದ್ದೆಗೆಟ್ಟಿದ್ದನ್ನೂ ಹೇಳಿ ಬೈತಾಳೆ. ನಂತರ ಮನೋಜ್ಗೆ ರೆಡಿಯಾಗಿ ಶೋರೂಮ್ಗೆ ಹೋಗು ಅಂತ ಹೇಳಿ ರೋಹಿಣಿ ಜೊತೆ ಮಾತಾಡೋಕೆ ಬಿಡಲ್ಲ. ಸೂರ್ಯ ಕೋಪ ಮಾಡಿಕೊಂಡು ನಿಂತಿರುತ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಗಾಗಿ ಕಾಯುತ್ತಾ ಇರಿ.